ನಮಸ್ತೆ ಸ್ನೇಹಿತರೆ, ಇದು ಸಂಡೇ ಮಿನಿಲಾಗಿದ್ದು. ನನ್ನ ಮಗ ಬೆಳಗ್ಗೆ ಮಾರ್ನಿಂಗು ಮಮ್ಮಿ ನಾನು ಚಿಕನ್ ಹೊಡ್ಸ್ಕೊಂಬರಕ್ಕೆ ಹೋಗ್ತೀನಿ ಅಂದ. ಅಮೌಂಟ್ ಕೊಟ್ಟು ಅವನಿಗೆ ಕಳಿಸ್ದೆ. ಅವ್ನು ಬರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸ್ವೀಟ್ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದರೆ, 3 ವರ್ಷದಿಂದ ನನ್ನ ಫ್ರೆಂಡು, ನನ್ನ ಫಾಲೋವರ್ಸು, ಮೈಸೂರು ಹುಡುಗ ಕಾರ್ತಿಕ್ ಅಂತ, ಮತ್ತು ಮೈಸೂರಿಂದ ಅವ್ರ ಅಕ್ಕ ಬರ್ತಾಯಿದ್ರು. ಬಂಡಿಕಾಳಮ್ಮನಿಗೆ ಪೂಜೆ ಮಾಡಿಸೋದಕ್ಕೆ ಅಂತ 5 ವಾರದಿಂದ ಬರ್ತಾಯಿದ್ದಾರಂತೆ ಅವ್ರ ಅಕ್ಕ. ಸರಿ, ಫಸ್ಟ್ ಟೈಮ್ ಬರ್ತಾಯಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವೀಟ್ ಮಾಡ್ತಾಯಿದ್ದೆ. ಸರಿ, ಆಮೇಲೆ ಸ್ವೀಟ್ ಎಲ್ಲ ಮಾಡಿದ್ದಾಯಿತು. ಆಮೇಲೆ ಅಡುಗೆಗೆ ಶುರು ಹಚ್ಕೊಳ್ಳೋಣ ಅಂತ ನನ್ನ ಮಗ ಚಿಕನ್ ಹೊಡ್ಸ್ಕೊಂಬಂದ. ಸರಿ, ಅವನಿಗೆ ಕಬಾಬ್ ಅಂದರೆ ತುಂಬಾ ಇಷ್ಟ. ಕಬಾಬ್ಗೆಲ್ಲ ಕಲಸಿ ನಾನು ಫ್ರಿಜ್ಗಿಟ್ಟೆ. ಸಾಟರ್ಡೆ ಅವ್ನು ನನಗೆ ಯಾವ ರೀತಿ ಟಾರ್ಚರ್ ಕೊಟ್ಟಿದ್ದ ಅಂತ ನಿಮಗೆ ಗೊತ್ತು. ಹಾಗಾಗಿ ಅವನಿಗೆ ವೆರೈಟಿ ವೆರೈಟಿ ನಾವು 1.5 ತಿಂಗಳಿಂದ ತಿಂದೇ ಇರೋ ಕಾರಣದಿಂದ ನಾನು ವೆರೈಟಿ ವೆರೈಟಿ ಎಲ್ಲ ಮಾಡಿದೆ. ನೋಡಿ, ಇದು ಚಿಕನ್ನು ಗ್ರೇವಿ ಅಂತ ಹೇಳಿ. ಇದು ಗೀ ರೈಸ್ಗೆ, ವೈಟ್ ರೈಸ್ಗೆ, ಮುದ್ದೆಗೆ, ರೊಟ್ಟಿಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು ಗ್ರೇವಿ. ನಾನು ಇದನ್ನು ನಮ್ಮ ಮನೆಯಲ್ಲೇ ಮಸಾಲೆ ರೆಡಿ ಮಾಡಿ ಮಾಡೋದಲ್ದಿರ ಇದಕ್ಕೆ ಸ್ವಲ್ಪ ಆಚಿ ಪೌಡ್ರು ಹಾಕ್ತೀನಿ ನಾನು, ಚಿಕನ್ ಆಚಿ ಮಸಾಲ ಅಂತ. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಡ್ರೈ ಚಿಕನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ, ಪೆಪ್ಪರ್ ಚಿಕನ್ ಡ್ರೈ ಅಂತ. ತುಂಬಾ ಚೆನ್ನಾಗಿರುತ್ತೆ ಇದು. ಅನ್ನ ರಸಮ್ಗೆ, ತಿಳಿ ಸಾಂಬಾರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗಂತೂ ಕಮ್ಮಿ ಟೈಮಲ್ಲಿ ಪೌಡ್ರು ಮಾಡೋದೊಂದೇ ನಿಮಗೆ ರಿಸ್ಕು. ಪೌಡ್ರು ಮಾಡಿ ಇಟ್ಕೊಂಬಿಟ್ರೆ ನಿಮಗೆ ಈಸಿ, ಐಟಮ್ಗಳು ಕಮ್ಮಿ. ನೀವೇ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿರುತ್ತೆ. ಈ ಚಿಕನ್ ಮಾಡೋದಕ್ಕೆ ಏನಪ್ಪ ಅಂತಂದರೆ, ಜನ ಜಾಸ್ತಿ ಇದ್ದಾರೆ ಅಂತ 1.75 kg, 2 kg, 2.5 kg ಕೋಳಿ ಎಲ್ಲ ಒಡ್ಸೋದಕ್ಕೆ ಹೋಗಬಾರ್ದು. ಏನಿದ್ರು 1.25 kg, 1.5 kg ಚಿಕ್ಕದು ಕೋಳಿ ಹೊಡ್ಸಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ದಪ್ಪ ಕೋಳಿಗಳು ಹೊಡ್ಸ್ಬಿಟ್ರೆ ಬಲ್ತೋಗಿರುತ್ತೆ, ಟೇಸ್ಟು ಚೆನ್ನಾಗಿರೋದಿಲ್ಲ, ಏನಿಲ್ಲ. ನೋಡಿ ಇದು. ಆಮೇಲೆ ಚಿಕನ್ನು ನೀವು ಎಣ್ಣೆಲೇ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಎಣ್ಣೆಲೇ ಬೇಯಿಸ್ತಾರೆ ಕೆಲವರು. ಎಣ್ಣೆಯಲ್ಲಿ ಜಾಸ್ತಿ ಬೇಯಿಸೋದಕ್ಕೆ ಹೋಗಬಾರ್ದು, ಚಿಕನ್ ತುಂಬ ಹಾರ್ಡಾಗ್ಬಿಡುತ್ತೆ. ಸ್ವಲ್ಪ ನೀರಾಕಿ ಬೇಯಿಸೋದ್ರಿಂದ ಚಿಕನು ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಆಮೇಲೆ ಸರಿ, ಅಡುಗೆ ಎಲ್ಲ ಆಯಿತು. ಗೀ ರೈಸ್ಗೆ ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ನನ್ನ ಮಗಳು ಬಂದಳು. ಸರಿ, ನನ್ನ ಮಗಳು ಬಂದು ಅವಳೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಆಮೇಲೆ ಗೀ ರೈಸ್ ಆಗಿತ್ತು, ತಿರುಗಿಸಿ ಇಟ್ಬಿಡಮ್ಮ ಅಂದೆ. ಕಾರ್ತಿಕ್ ಅವ್ರದ್ದು ಇನ್ನೂ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದ್ದೆ, ಅವ್ರ ಅಕ್ಕ ಅವ್ರದ್ದು ಅದೇನೋ ಗೊತ್ತಿಲ್ಲ, ಹೇಗೋ ಡಿಲೀಟ್ ಆಗೋಗ್ಬಿಟ್ಟಿತ್ತು. ಸರಿ, ಅವ್ರಿಗೆ ಬಾಯ್ ಮಾಡ್ತಾ ಊಟ ಮಾಡಿ ಅವ್ರು ಬಾಯ್ ಹೋಗ್ತಾ ಇರೋದೊಂದು ಬಾಯ್ ಮಾಡೋ ಒಂದು ವೀಡಿಯೋ ಅಷ್ಟೇ ನನಗೆ ಸಿಕ್ಕಿದ್ದು. ನೋಡಿ, ಇವರೇ ಕಾರ್ತಿಕ್ ಅಂತ, ಅವರು ಅವ್ರ ಅಕ್ಕ. ಸರಿ, ಆ ಊಟ ಎಲ್ಲ ಆಯಿತು, ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನಮ್ಮ ಮನೆ ಕೆಳಗಡೆನೇ ಒಬ್ಬರು ಪದ್ಮಕ್ಕ ಅಂತ ಇದ್ದಾರೆ, ನಮ್ಮ ಫಾಲೋವರ್ಸು. ನಾನು ತುಳಸಿ ಕಟ್ಟೆ, ಬೃಂದಾವನ ಗಿಡಗಳೆಲ್ಲ ತಂದಿರೋದು ನೋಡಿ ಪೂರ್ಣಿಮಾರೇ ನನಗೂ ಕೊಡಿಸಿ ಅಂತ ಕೇಳಿದ್ರು. ಸರಿ ಬನ್ನಿ ಅಕ್ಕ ಅಂತ ಹೋಗೋಣ ಅಂದ್ಬಿಟ್ಟು ಸಂಜೆ ನಾನು ಅಕ್ಕ ಇಬ್ಬರು ಹೊರಟ್ವಿ. ಅವ್ರ ಹತ್ರ ಆಲ್ರೆಡಿ ಮನೆಯಲ್ಲಿ ತುಂಬ ಗಿಡಗಳು ಹಾಕೊಂಡಿದ್ದಾರೆ. ಅವ್ರಿಗೆ ಗಿಡಗಳಂದರೆ ತುಂಬ ಇಷ್ಟ. ಇನ್ನೂ ಸ್ವಲ್ಪ ವಾಸ್ತು ಗಿಡಗಳು, ತುಳಸಿ ಕಟ್ಟೆ, ಸೇಮ್ ನನ್ನ ಥರದೇ ಬೃಂದಾವನ ಎಲ್ಲ ಬೇಕು ಅಂತ ಹೇಳಿದ್ರು. ಇವರು ನಮ್ಮ ತಂಗಿಯವ್ರ ಯಜಮಾನ್ರು, ವಿಜಯನಗರ ಮಾರುತಿ ಮಂದಿರ ಮೆಟ್ರೋ ಸ್ಟೇಷನ್ ಕೆಳಗಡೆನೆ ಇಟ್ಕೊಂಡಿದ್ದಾರೆ. ಎಲ್ಲ ಥರ ಗಿಡಗಳು, ಎಲ್ಲ ಥರ ಪಾಟ್ಗಳು ಇವ್ರ ಹತ್ರ ಇದ್ದಾವೆ. ನಾವು ಸೆಲೆಕ್ಟ್ ಮಾಡಿಕೊಟ್ರೆ ಸಾಕು ಅಷ್ಟೇ. ಗೊಬ್ಬರ ಹಾಕಿ, ಮಣ್ಣು ಹಾಕಿ, ಗಿಡ ಎಲ್ಲ ಅವರೇನೆ ಕ್ಲೀನಾಗಿ ಹಾಕಿ ಕೂಡ ಕೊಟ್ಬಿಡ್ತಾರೆ. ನಾನು ಅಕ್ಕನ ಜೊತೆಗೆ ಹೋದಾಗ ಒಂದೆರಡು ಮನೆ ಗಿಡದಕ್ಕೆ ವಾಸ್ತು ಗಿಡಗಳು ತರಬೇಕು ಅಂತ ಅಂದ್ಕೊಂಡೆ. ಸೊ ನಾನು ಸೆಲೆಕ್ಟ್ ಮಾಡಲಿಟ್ಟೆ. ಅಕ್ಕ ಬೇಡಮ್ಮ ನಾನೇ ಕೊಡಿಸ್ತೀನಿ ಅಂತ ಹೇಳಿದ್ರು. ಬೇಡ ಅಂದ್ರೂ ನಾವು ನನ್ನ ಕೈಲಿ ಅಮೌಂಟ್ ಕೊಡಿಸ್ಲಿಲ್ಲ. Thank you so much ಅಕ್ಕ. ಆಮೇಲೆ ಅವರು ತುಂಬ ಕಾಸ್ಟ್ಲಿ ಗಿಡಗಳೆಲ್ಲ ತೊಗೊಂಡ್ರು. ಅದೇನೋ ಒಂದು ನಂಗೆ ಆ ಗಿಡದ ಹೆಸ್ರು ಹೇಳೋಕ್ಕೆ ಬರೋಲ್ಲ.
ಒಂದು ಗಿಡನೇ 450 ರೂಪಾಯಿ ಹೇಳಿದ್ರು. ಬರೀ ಗಿಡ ಪಾಟ್ ಬಿಟ್ಟು ಅವರು ತೊಗೊಂಡ್ರು. ಮತ್ತು ಇನ್ನೂ ಸ್ವಲ್ಪ ಗಿಡಗಳೆಲ್ಲ ಬೇಕು ಅಂದರು, ಅದು ಗುರುವಾರ ಬನ್ನಿ ಅಂತ ಹೇಳಿದ್ರು. ಸರಿ ಸರಿ ಅಂತ ಹೇಳ್ಬಿಟ್ಟು ನಾನು ಅಕ್ಕ ಮನೆಗೆ ಬಂದ್ವಿ. ನೋಡಿ, ಇದೇ ಅಕ್ಕ ಕೊಡಿಸಿದ್ದು ನನಗೆ. ಆಮೇಲೆ ಶರು ಊರಿಗೆ ಹೋಗ್ಬಿಟ್ಟಿದ್ದ. ಮತ್ತೆ ನಾನು ಊರಿಗೆ ಬರ್ತಾಯಿದ್ದೀನಿ ಅಕ್ಕ ಅಂತ ಫೋನ್ ಮಾಡ್ದೆ. ಸರಿ ಬಾ ಅಂದೆ. ನಾನು ಅಡುಗೆ ಎಲ್ಲ ಮಾಡಿದೆ, ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. Okay friends, thanks for watching.